ಆಹಾ, ನೋಡಿ ಗಾಯ್ಸ್, ಇವತ್ತು ಬಾಳೆಕಾಯಿ ಇದು ಚಿಪ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ಬಜ್ಜಿ ಸಾರಿ. ಹೇಗಿರುತ್ತೆ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಕಾಡಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಿಮ್ಗೇನಾದರೂ ಹೋಗೋಕೆ ಭಯ ಆದರೆ ಹೇಳಿ, ನಾನು ನಮ್ಮ ನಾಯಿನ ಕಳಿಸ್ತೀನಿ. ಆಹಾ ಹಾ, ನನಗೆ ತಿನ್ನೋ ಫೀಲಿಂಗೇ ಬರ್ತಿದ್ದೇನೇನೋ ನೋಡ್ತಿದ್ರೆ. ಏನು ಮಾಡೋದು, ಒಂದು ಐದು ನಿಮಿಷ ವೆಯ್ಟ್ ಮಾಡಬೇಕಲ್ಲ. ಹ್ಞೂ ಆಹಾ ಹಾ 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 ಹಾ, ಹೇಗಿದೆ? ಸಖತ್ತಾಗಿದೆಯಲ್ಲ? Wow, very nice, very nice. ಏನು ಗೊತ್ತಾ, ಇದು ಬಜ್ಜಿಗೆ ಹಸಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಕಡಲೆ ಹಿಟ್ಟು. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಕು ಉಪ್ಪು, ಸ್ವಲ್ಪ ಹಾಕ್ಕೊಳ್ಳೋಣ ಸಾಕು. ಈಗ ನೋಡಿ, ಸ್ವಲ್ಪ ಖಾರ ಹಾಕ್ಕೊಳ್ಳೋಣ, ರುಚಿಗೆ ಎಷ್ಟು ಅಷ್ಟು. ಓಕೆ, ಇನ್ನು ಸ್ವಲ್ಪ ಹಾಕ್ಕೊಳ್ಳೋಣ. ದೋ ತೀನ್ ಸಾತ್ ಆಟ್ ನೌ ದಸ್ ಗ್ಯಾರ ಬಾರ ತೇರ ಆಗೋಯ್ತು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ವಾವ್, ಸೂಪರ್ ಕಲರ್, ಸೂಪರ್ ಆಗಿದೆಯಲ್ಲ ಕಲರು. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಆ ಕಡೆ ನೀರು ಇಲ್ಲ, ಈ ಕಡೆ ಅಷ್ಟೊಂದು ಗಟ್ಟಿನೂ ಇಲ್ಲ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ ಬೀಳ್ತಿರ್ಬೇಕು, ಚೆನ್ನಾಗಿರುತ್ತೆ. ಈಗ ಇದರಲ್ಲಿ ಬಜ್ಜಿನ ಆಗಲೇ ಕುಯ್ಕೊಂಡಿದ್ದೀವಲ್ಲ, ಅದನ್ನ ಇದರಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಣ್ಣೆಯಲ್ಲಿ ಬಿಟ್ಕೊಂಡು ತಿಂತಿದ್ರೆ ಹೇಗಿರುತ್ತೆ ಗೊತ್ತಾ? ಮದುವೆ ಊಟ ನೆನಪಾಗುತ್ತೆ. ಈಗ ನೋಡಿ, ಆಗಲೇ ಕುಯ್ದುಕೊಂಡಿರೋ ಬಾಳೆ ಪೀಸ್ ಇದು. ಈ ಥರ ಹಚ್ಚಿ ಈ ಥರ ಮುಣುಗಿಸಿ ಡಿಪ್ ಮಾಡಿ ಈ ಥರ ಇರಬೇಕು. ಓಕೆ, ಈ ಥರ ನೀವು ಮಾಡ್ಕೊಳ್ಳಿ. ನಾನು ಕ್ಲಾಸ್ ಹೇಳ್ಕೊಡ್ತಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ಎಣ್ಣೆ ಎಲ್ಲ ಬಿಟ್ಕೊಂಡ್ರೆ ಸಖತ್ತಾಗಿರುತ್ತೆ.
ಆಹಾಹಾ, ಬಿಸಿ ಬಿಸಿ ಬರ್ತಿದೆ ಹೊಗೆ, ಏನು ಮಾಡೋದು? ಫುಲ್ಲು ಬರ್ತಿಲ್ಲ ಇದು. ಸುಟ್ಟೋಗ್ತಿದೆಯಲ್ಲೇ. ಆಹಾ, ಈ
ಈ ಥರ ಬಿಸಿ ಬಿಸಿ ಹೇಗಿರುತ್ತೆ
ಗೊತ್ತಾ, ಸಖತ್ತಾಗಿರುತ್ತೆ. ಆಹಾ ಹಾ ಹಾ. ನೋಡಿ ಎಷ್ಟೊಂದು ಬಿಸಿನ ಕೈಯಲ್ಲೇ ಇಟ್ಕೊಳ್ತಿದ್ದೀನಿ. ಎಣ್ಣೆ ಕೈ ಮೇಲೆ ಬಂದರೆ ಹಬ್ಬ ತೋರಿಸುತ್ತೆ. ಈಗ ಹೆಂಗೋ ಚಳಿಗಾಲ, ಈ ಥರ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡು ತಿಂದರೆ ಬಾಳೆಕಾಯಿ ಬಜ್ಜಿ ಹೆಂಗಿರುತ್ತೆ ಗೊತ್ತಾ? ಬಾಯಲ್ಲಿ ಇಟ್ಕೊಂಡ್ರೆ ಕರ್ಗೋಂಗಿರುತ್ತೆ. ನಾವು ಮನೇಲಿ ಮಾಡ್ಕೊಂಡಿರ್ ಮಾಡ್ಕೊಳ್ಳೋ ಟೇಸ್ಟು ಆಚೆ ತಗೊಂಡು ತಿಂದರೆ ಚೆನ್ನಾಗಿರಲ್ಲ. ಬಟ್ ನಮಗೆ ಇಷ್ಟ ಆಗಿರೋ ಎಣ್ಣೆ, ನಾವು ಶಾಪ್ಗೆ ಹೋಗಿ ತಗೊಬರೋ ಬಾಳೆಕಾಯಿ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ತಿಂದರೂ ನಮಗೂ ನೆಮ್ಮದಿ ಸಿಗುತ್ತೆ. ಆಚೆ ಯಾವ ಆಯಿಲಲ್ಲಿ ಅದನ್ನು ಡಿಪ್ ಮಾಡ್ತಾರೆ ಅದಂತ ನಮಗೆ ಗೊತ್ತಾಗಿರಲ್ಲ. ಬಟ್ ಅದಕ್ಕಂತಲೇ ನೀವು ಮಾಡ್ಕೊಳ್ಳಿ, ಏನೂ ಇಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ. ನೀವು ಜಾಸ್ತಿ ಹೊತ್ತು ನಾವು ಆರ್ಡ್ರ್ ಮಾಡ್ಕೊಂಡ್ರು ಅಷ್ಟೇ ಹೊತ್ತಾಗುತ್ತೆ, ನಾವು ಶಾಪ್ಗೆ ಹೋಗಿ ತೊಗೊಬಂದರೂ ಅಷ್ಟೇ ಹೊತ್ತಾಗುತ್ತೆ. ಬಟ್ ಈ ಥರ ಮಾಡ್ಕೊತೀನಿ, ಸಖತ್ತಾಗಿ ಕ್ರಿಸ್ಪಿಯಾಗಿ ಸೂಪರಾಗಿದೆ. ಈ ಚಳಿಗಾಲಕ್ಕೆ ಸಖತ್ತಾಗಿರುತ್ತೆ. ಬಟ್ ಈವ್ನಿಂಗ್ ಟೈಮ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಳಿಗೆ. ಬಟ್ ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಟೈಮ್ ಇನ್ನೊಂದು ಸಖತ್ತಾಗಿರೋದು ಮಾಡೋಣ. ಎಲ್ಲರಿಗೂ thank you so much. ಎಲ್ಲರಿಗೂ ಬಾಯ್.